ಒಮ್ಮೆ ನಾಲ್ಕು ಸಾವಿರ ಬರ್ತಾವ್ರಿ ವರ್ಷದಾಗ ಒಂದು ಆರು ಬ್ಯಾಚ್. ಸ್ವಂತ ಏನೋ ಒಂದು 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 ಏನೋ ಹಾಕೋದಿಲ್ಲ, ಎಲ್ಲ ಉಸ್ಕೊಂಡು ಏನಾಗಿಲ್ಲ, ಹಂಗೆ ಫಾಯ್ದೆ ಮಾಡ್ಕೊಂಡ್ ಬಂದ್ವಿ.
ಹ್ಞೂ
ಒಂದು ಮೂರು ಸಾವಿರ ಲೀಟ್ರ್ ನೀರು ಕುಡಿತಾವ್ರಿ ಈಗ.
ಹ್ಞೂ ಹ್ಞೂ
ತೊಂಬತ್ತೈದರಿಂದ ಲಕ್ಷ ಐತ್ರಿ, ತೊಂಬತ್ತೇಳು ಒಂದು ಲಕ್ಷ ತನಕ ಬಂದದ್ರಿ.
ಹ್ಞೂ
ಕಮ್ಮಿ ಅಂದ್ರೆ ಒಂದು ಅರವತ್ತು ಅರವತ್ತು ಸಾವಿರ ಮ್ಯಾಗ ರೀ.
ಹ್ಞೂ ಒಂದು ಬ್ಯಾಚಿಗೆ ನಲ್ವತ್ತೈದು ದಿನ.
ಹ್ಞೂ ನಾವು ಪೂರ ಫೇಲ್ ಆಗಿದ್ದೇವೆ ಒಂದು ಅರವತ್ತು ಸಾವಿರ ಮ್ಯಾಗ ಬಿಲ್ ಬರುತ್ತೆ.
ಹ್ಞೂ
ಐದು ಸಾವಿರ ಶೆಡ್ ಐತ್ರಿ ಅದ. ಈಗ ನಾಲ್ಕು ಸಾವಿರ ಮುರಿದವ್ರು ನಮ್ಮ ಒಳಗೆ ಚತ್ತಕ್ಕಂತ ಇದ್ರ ಧ್ಯಾನ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ಮಾಡ್ರಿ ಲಾಭ ಐತಿ. ಒಂದು ಎರಡು ಎಕರೆ ಜಮೀನು ತೊಗೊಂಡು ಮನೆ ಕಟ್ಕೊಂಡು ಬಾವಿ ಬೋರ್ ಎಲ್ಲ ಇದ್ರ ಮ್ಯಾಗ ನಾವು ಹಂಗೆ.
ಅಣ್ಣ ನಮಸ್ಕಾರ ರೀ. ಇವತ್ತು ನಾವು ಪೋಲ್ಟ್ರಿ ಫಾರ್ಮಿಂಗ್ ಬಂದೆವು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ,
ಅಣ್ಣ ಈ ಫಾರ್ಮ್ ಪರಿಚಯ ಹೇಳ್ರಲ್ಲ ಒಂದು ಜನ.
ನಾವು ಮಾದೇವ್ ಸಿದ್ದಪ್ಪ ಇರ್ಗಾರ ರೀ, ಸುಟ್ಟಟ್ಟಿ, ರಾಯಬಾಗ ತಾಲೂಕು ಸುಟ್ಟಟ್ಟಿ ರೀ.
ಹಾಂ ಹಾಂ ಹ್ಞೂ
ಒಂದು ಶೆಡ್ದ ಅಂದ್ರೆ ಈಗ ನಾವು ಐದು ಸಾವಿರ ಶೆಡ್ ಐತ್ರಿ ಅದ.
ಹಾಂ
ಈಗ ನಾಲ್ಕು ಸಾವಿರ ಮುರಿದವ್ರು ನಮ್ಮ ಒಳಗೆ.
ಹ್ಞೂ
ನಾಲ್ಕು ಸಾವಿರ ಮರ್ಯಾಗ ರೀ ಎರಡು ಸಾವಿರ ಹೋಗ್ಯಾವ ರೀ ನಿನ್ನೆ, ಇನ್ನೂ ಎರಡು ಸಾವಿರ ಅದಾವ ರೀ.
ಹ್ಞೂ ಹ್ಞೂ ಅಣ್ಣ ಶೆಡ್ ಮೆಜರ್ಮೆಂಟ್ ಎಷ್ಟು ಐತ್ರಿ?
ಮೇಜರ್ ಮ್ಯಾಗ ಹೆಂಗೆ ಎರಡು ನೂರು ಐತ್ರಿ, ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಇಪ್ಪತ್ತಾರು ಐತ್ರಿ.
ಹ್ಞೂ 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 ಎಷ್ಟು ಖರ್ಚಾಗಿದ್ರಣ್ಣ ಇದನ್ನ ಕಟ್ಟಾಕ?
ಇದು ಈಗ ಒಂದು ಐದು ಸಾವಿರ ಮಾಡ್ಬೇಕಾರೆ ಒಂದು ಹತ್ತರಿಂದ ಹನ್ನೆರಡು ತನಕ ಬರುತ್ತೆ ರೀ.
ಹ್ಞೂ ಎಷ್ಟು ವರ್ಷ ತನಕ ನೀವು ಮಾಡಕತ್ತೀರಿ?
ನಾವು ಎರಡು ಸಾವಿರ ಹನ್ನೊಂದರಿಂದ ರೀ ಈಗಿನ ಕಡೆ ಮಾಡ್ಕೊತ ಬಂದೀವಿ ರೀ.
ಹ್ಞೂ
ಹ್ಞೂ
ಅಷ್ಟು ಅಣ್ಣ ಅಲ್ಲೇ ಒಮ್ಮೆ ಮರಿ ಹಾಕ್ತಾರೋ ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾರೆ?
ಇಲ್ಲಿ ಒಮ್ಮೆ ರೀ, ಒಮ್ಮೆ ನಾಲ್ಕು ಸಾವಿರ ಬರ್ತಾವೆ ರೀ.
ಹ್ಞೂ ಹ್ಞೂ
ಅವ ಒಮ್ಮೆ ಇದನ್ನ ಮಾಡ್ಕೊಂಡ ಒಮ್ಮೆ ಹೋದ್ರೆ ಮತ್ತೆ ಸ್ವಚ್ಛ ಮಾಡಿ ಒಂದು ಇಪ್ಪತ್ತು ದಿವ್ಸ ಸ್ವಚ್ಛ ಮಾಡ್ತೇವೆ ರೀ.
ಹಾಂ ಹ್ಞೂ
ಇಪ್ಪತ್ತು ದಿವ್ಸ ಸ್ವಚ್ಛ ಮಾಡಿ ಮತ್ತೆ ಇದನ್ನ ಮಾಡ್ಕೊಂಡು ಮತ್ತೆ ಹಾಕಿಬಿಡ್ತೇವೆ.
ಹ್ಞೂ
ಒಂದು ವರ್ಷದಾಗ ಒಂದು ಆರು ಬ್ಯಾಚ್ ತಗೋ ಬರ್ಬೋದು.
ಹ್ಞೂ ಅಣ್ಣ ಇವು ಸತ್ತು ಮಾಡಿದಂದ್ರೆ ಹೆಂಗ್ರಿ ಕಂಪ್ನಿಯವ್ರಿಗೆ?
ಹ್ಞೂ ಕಂಪ್ನಿ ಅಂದ್ರೆ ಈಗ ಅದು ಭಾಳ ಮಾರ್ಕೆಟ್ ಹತ್ರ ಅದ್ರ ವೇಟ್ ನಮ್ಗೆ ವಜನ್ ಮ್ಯಾಗ ಪಗಾರ ರೀ.
ಹಾಂ
ಅವು ಸತ್ತು ಅಂದ್ರೆ ನಮ್ಮದು ಹೋದ್ರಿ, ಅವ್ರದ್ದು ಹೋದ್ರಿ.
ಹಾಂ
ಎಷ್ಟು ಮಾಲ್ ಉಳ್ದು ಚಲೋ ಬರ್ತೈತಿ ಅದು ನಮಗೂ ಫಾಯ್ದೆ ಆಗುತ್ತೆ.
ಹಾಂ ಕೆ ಜಿಗೆ ಎಷ್ಟು ಇದನ್ನ ಹಾಕತ್ತೀರಿ ನೀವು?
ಕೆ ಜಿ ಅಂದ್ರೆ ಅದು ಎಫ್ ಸಿ ಆರ್ ಮ್ಯಾಗ ನಾವು ಫೀಡ ನಾಶ ಮಾಡೋದ್ರೆಲ್ಲ ಮಾಡ್ಕೊಂಡಿವಿ ಅಂದ್ರೆ ರೀ ಒಂದು ಕಿಲೋ ಹತ್ತು ರೂಪಾಯಿ ಬೀಳ್ಬೋದು ರೀ.
ಹಾಂ ಹ್ಞೂ ಹ್ಞೂ
ಹೆಚ್ಚು ಬೀಳ್ತೈತಿ, ಕಮ್ಮಿ ಬೀಳುತ್ತೆ ರೀ. ಎಫ್ ಸಿ ಆರ್ ಖರ್ಚು ಹತ್ತಂದ್ರೆ ಕಮ್ಮಿ ಬರುತ್ತೆ ರೀ.
ಹ್ಞೂ
ಖರ್ಚು ಉಳಿತಾಯ ಮಾಡಿದೀವಿ ಅಂದ್ರೆ ಹೆಚ್ಚು ಬರುತ್ತೆ.
ಹ್ಞೂ ಫೀ
ಒಂದು ಬ್ಯಾಚ್ದಾಗ ಒಂದು ಅರವತ್ತು ಎಪ್ಪತ್ತು ಸಾವಿರ ಬರ್ಬೋದು.
ಹ್ಞೂ ಫೀಡ್ ಅವ್ರದ್ದು ಹಾಕ್ಬೇಕ್ರೋ ನಿಮ್ದು ಸ್ವಂತ ಫೀಡ್ ಹಾಕಿದ?
ಏ ಇಲ್ಲ ಇಲ್ಲ, ಸ್ವಂತ ಸ್ವಂತ ಏನೋ ಒಂದು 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 ಏನೋ ಹಾಕೋದಿಲ್ಲ. ಎಲ್ಲ ಅವರು ಮೆಡಿಸಿನ್ ಅವ್ರು ಕೊಡ್ತಾರೆ ರೀ, ಫೀಡ ಮರಿ ಪರಿ ಎಲ್ಲ ಕೊಡ್ತಾರೆ.
ಹಾಂ ಹ್ಞೂ
ಮೇಂಟೈನ್ ಮಾಡೋದ್ರಿ, ಕರೆಂಟ್ ಬಿಲ್ ಪಲ್ ನಾವು ತುಂಬ್ಕೋದ, ಕೊಟ್ಟ ತರ್ಸೋರಿ, ಕತ್ತ ನಾವು ಇದು ಮಾಡ್ಕೋದ.
ಹಾಂ
ಅವ್ರು ಕೋಳಿ ಫೀಡ ಕೊಡ್ತಾರ, ಕೋಳಿ ಓದ್ ಬಿಡ್ತಾರೆ ರೀ.
ಹ್ಞೂ
ಓದ್ ಅದು ಹೆಂಗೆ ಎಫ್ ಸಿ ಆರ್ ಮ್ಯಾಗ ಖರ್ಚು ಮೇಲೆ ನಾವು ಬಿಲ್ ಹಾಕಿ ಬಿಡ್ತಾರೆ.
ಹ್ಞೂ
ಅವ್ರ ಸಾಹೇಬ್ಗಳು ದಿವಸ ವಿಸಿಟ್ ಬರ್ತಾರೆ ಅವ್ರ.
ಹಾಂ
ಈಗ ಮರಿ ನಾಲ್ಕು ಸಾವಿರ ಕೊಟ್ರಂದ್ರೆ ದಿವಸ ಬಂದು ಇಂದ ಎರಡು ಸತ್ತ ಒಟ್ಟು ಮೈನಸ್ ಮಾಡ್ಕೊತ ಮಾಡ್ಕೊತ ಲಾಸ್ಟ್ ಹೋಗಿ ಅಟ್ ಮರಿ ಇಲ್ಲಿ ಇಲ್ಲಿ ಉಳಿಬೇಕು ಶೆಡ್ನಾಗ.
ಹ್ಞೂ ಹ್ಞೂ
ಹಿಂಗೆ
ಅಂತಂದ್ರೆ ಇವಕ್ಕೆ ಮೆಡಿಸನ ಏನೇನು ರೀ ರೋಗ ಏನೇನು ಬರ್ತದೆ ರೀ ಅವಕ್ಕೆ?
ಈ ರೋಗ ಹಂಗೇನು ಇದನ್ನು ಬರಂಗಿಲ್ಲ ರೀ ಈಗ.
ಹಾಂ
ಆ ಕಡೆ ಕೇರಳ ಸೈಡ್ ಒಂದು ಹಕ್ಕಿ ಜ್ವರ ಬಂದ್ರಿ, ನಮ್ಮ ನಮ್ಮ ಸೈಡ್ ಏನು ಬಂದಿಲ್ಲ.
ಹಾಂ
ಮುಂದೆ ಅವ್ರು ಹೆಂಗೈತ್ರಿ, ಅವರೆಲ್ಲ ಔಷಧಿ ಪೌಷಧಿ ಕೊಡ್ತಾರೆ ಭಾಳ, ಹಂಗೇನು ಇದನ್ನ ಮಾಡಲ್ಲ ರೀ.
ಹಾಂ
ನಮ್ಮಲ್ಲಿ ಏನು ಯಾವಾಗೂ ಎರಡು ಸಾವಿರ ಹನ್ನೊಂದು ಮಾಡ್ತೀರಿ, ಏನೋ ಪ್ರಾಬ್ಲಮ್ ಆಗಿಲ್ಲ ರೀ ಶೆಡ್ ಬದ್ದಲ್.
ಹಾಂ
ನಮ್ಮ ಹಂಗೆ ನಮ್ಗೇನು ಲುಸ್ಕಾನ್ ಏನಾಗಿಲ್ಲ ರೀ, ಹಂಗೆ ಫಾಯ್ದೆ ಮಾಡ್ಕೊಂಡು ಬಂದ್ವಿ.
ಹ್ಞೂ ಫಸ್ಟ್ ಡೇ ಹಿಡ್ದ ಮರಿ ಬಂದಂದ್ರೆ ಏನೇನು ಮಾಡ್ತೀರ ನೀವು ವ್ಯಾಕ್ಸಿನ್ ಎಲ್ಲ?
ಫಸ್ಟ್ ದಿವ್ಸ ಬಂದೀವಿ ಅಂದ್ರೆ ರೀ ಅದು ಅವ್ರು ಔಷಧಿ ಕೊಟ್ಟು ಕೊಟ್ಟಿರ್ತಾರೆ.
ಹ್ಞೂ
ಅದು ಈ ಸು ಸಕ್ಕರೆ ನೀರು ಅಂತದ ಅದನ್ನು ಹಾಕಿ ಮೂರು ಸಹ ಇದು ಮಾಡಿದ್ರೆ ಮೂರು ಸಾಕಿ ಅದನ್ನು ತೊಗೊಂಡು ಮುಂದೆ ಮೆಡಿಸನ್ನ ಮತ್ತು ಔಷಧಿ ಏನಾಗಿಲ್ಲ ರೀ, ಸ್ವಲ್ಪ ಗುಳಿಗೆ ಟಾನಿಕ್ ಅಂತ ಹಾಕ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಹೀಟಿಂಗ್ ಮಾತ್ರ ಕಂಟಿನ್ಯೂ. ಈಗ ಮಳಿ ಥಂಡಿ ಇತ್ತಂದ್ರೆ ಹೀಟಿಂಗ್ ಮಾಡ್ಕೋಬೇಕು ಫುಲ್.
ಹ್ಞೂ
ಮತ್ತು ಮಳಿ ಅದು ಎಲ್ಲಾಗಿತ್ತು ಬ್ಯಾಸಿಗೆ ತರ ಸ್ವಲ್ಪ ಕಮ್ಮಿ ಕಮ್ಮಿ ಬರತ್ತೆ ರೀ.
ಹ್ಞೂ
ಬ್ಯಾಸಿಗೆದಾಗ ಬಿಸಿಲು ಟೈಮ್ದಾಗ ಮ್ಯಾಗ ರೌಂದಿ ಹೋಗಿದ ನೀರು ಬಿಡಿದ ಅದು ಬ್ಯಾಸಿಗೆ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ
ಮಳೆಗಾಲ ಟೈಮ್ಗೆ ಏನು ಹತ್ತಂಗಿಲ್ಲ ರೀ ಅದೆಲ್ಲ.
ಹ್ಞೂ
ಮುಂದೆ ಒಂದು ಒಂದು ಎಂಟು ಹದಿನೈದು ದಿವ್ಸ ನೋಡ್ರಿ ಹೀಟಿಂಗ್ ಫುಲ್ ತೊಗೋಬೇಕ್ರಿ. ಹದಿನೈದು ದಿವಸ ಆದ್ಮೇಲೆ ಮುಂದೆ ನಡೀತ್ರಿ ಎಲ್ಲ ಶೆಡ್ಯೂಲ್ ಮಾಡ್ಕೊಂಡು.
ಹ್ಞೂ ಅಣ್ಣ, ಫುಡ್ ಎಷ್ಟು ಟೈಮ್ ಹಾಕ್ತೀರಿ ಇವಕ್ಕೆ?
ಫುಡ್ ಅವ್ರ ರೆಸಿಪಿ ಕೊಟ್ಟಿರ್ತಾರೆ ನಮಗೆ ರೀ.
ಹ್ಞೂ
ಮುಂಜಾನೆ ಇಟ್ಟ ಸಂಜೆ ಇಟ್ಟ ಅನ್ನೋದ.
ಹ್ಞೂ
ಅಂದ್ರೆ ಈಗ ದಿವ್ಸ ಮ್ಯಾಗ ಏಜ್ ಆದಂಗೆ ಆದಂಗೆ ಹೆಚ್ಚು ಬರೋದು ರೀ.
ಹ್ಞೂ
ನಾಲ್ಕು ನಾಲ್ಕು ಚೀಲ ಎಂಟು ಎಂಟು ಚೀಲ ಹಿಂಗೆ ಬರೋದು ರೀ.
ಹ್ಞೂ
ಮುಂಜಾನೆ ನಾಲ್ಕು ಚೀಲ ಸಂಜೆ ಕಾಲ ಅಂದ್ರೆ ಎರಡು ಟೈಮ್ ಫೀಡ್ ಹಾಕ್ತಾರೆ.
ಹ್ಞೂ
ಹ್ಞೂ ನೀರು ಕಂಟಿನ್ಯೂ ಅಂತ ಇದು ಬಾಂಡೆ ಎಲ್ಲ ತೊಳ್ಕೋ ಅದು ದಿನ ಇರೋದ್ರಿ ಮೇಂಟೆನೆನ್ಸ.
ಹ್ಞೂ
ನೀರು ಮ್ಯಾಗ ಈಗ ಸದ್ಯ ಅಂದ್ರೆ ಒಂದು ಮೂರು ಸಾವಿರ ಲೀಟ್ರ್ ನೀರು ಕುಡಿತಾವ್ರಿ ಈಗ.
ಹ್ಞೂ ಡೈಲಿ.
ಹಾಂ, ಅಂದ್ರೆ ನಮ್ಗೆ ಇದು ತೊಳ್ಯಾಕ ಮಾಡಕ್ಕೆ ಹಂಗೆ ಹಿಂಗೆ ಕೂಡಿ ಒಂದು ಎರಡುವರೆ ಮೂರು ಸಾವಿರ ರೀ ಅಷ್ಟು ತೊಗೋರಿ ನೀರು.
ಹ್ಞೂ ಫೀಡ ಎಷ್ಟು ತಿಂತಾವಣ್ಣ ಇವ ನಲ್ವತ್ತೈದು ದಿನದಾಗ?
ಫಸ್ಟ್ ಬಂದ ದಿವಸ ಅರ್ಧ ಬ್ಯಾಗ್ ರೀ.
ಹ್ಞೂ
ಅಂತ ಎರಡನೇ ದಿವ್ಸಕ್ಕೆ ಒಂದು ಬ್ಯಾಗ್, ದೀಡ್ ಬ್ಯಾಗ್, ಎರಡು ಬ್ಯಾಗ್ ಅಂತ ಎರಡೆರಡು ನಾಲ್ಕು ನಾಲ್ಕು ಬ್ಯಾಗ್ ಹಿಂಗೆ ಹೋಗಿ ಈಗ ನಲ್ವತ್ತೈದು ದಿವ್ಸ ಅಂದ್ರೆ ಮುನ್ನೂರ ಅರವತ್ತು ಬ್ಯಾಗ್ ತಂದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಐವತ್ತು ಕೆ ಜಿ ರೀ, ಐವತ್ತು ಕೆ ಜಿ ಬ್ಯಾಗ್ ರೀ ಮುನ್ನೂರ ಅರವತ್ತು ನೋಡ್ರಿ.
ಹ್ಞೂ
ಮನೆಯವ್ರು ಮೇಂಟೆನ್ಸ್ ಮಾಡ್ತೀವಿ ರೀ.
ಹ್ಞೂ
ಹಂಗೆ ಏನ್ರ ಇತ್ತಂದ್ರೆ ಜರ ತೊಗೋತಾರೆ.
ಹ್ಞೂ
ಇದು ಹೆಂಗೈತ್ರಿ ಭಾಳ ಲೇಬರ್ ಹೆಚ್ಚು ಮೇಲಿಲ್ಲ
ಹ್ಞೂ ಅಣ್ಣ, ಇವು ಎಷ್ಟು ಪ್ರಾಫಿಟ್ ಆಕತ್ತಣ್ಣ ಐತ್ರಿ?
ಪ್ರಾಫಿಟ್ ಅಂದ್ರೆ ನಮ್ಮದು ರೀ. ಈಗ ಫಸ್ಟ್ ಒಂದು ಒಂದು ಬ್ಯಾಚಿಗೆ ಪೈಲ ಫಸ್ಟ್ ಮಾಡಿದ್ವಿರ್ಲವಾಗ ತೊಂಬತ್ತೇಳು ಒಂದು ಲಕ್ಷ ತನಕ ಬಂದದ್ರಿ.
ಹಾಂ ಹ್ಞೂ
ಕಮ್ಮಿ ಅಂದ್ರೆ ಒಂದು ಅರವತ್ತು ಅರವತ್ತು ಸಾವಿರ ಮ್ಯಾಗ ರೀ.
ಹ್ಞೂ ಒಂದು ಬ್ಯಾಚಿಗೆ ನಲ್ವತ್ತೈದು ದಿನ.
ಹ್ಞೂ ನಾವು ಪೂರ ಫೇಲ್ ಆಗಿದ್ದೇವೆ ಒಂದು ಅರವತ್ತು ಸಾವಿರ ಮ್ಯಾಗ ಬಿಲ್ ಬರುತ್ತೆ.
ಹ್ಞೂ
ಅರವತ್ತರಿಂದ ಒಂದು ಲಕ್ಷ ತನಕ ಇದನ್ನ ಮಾಡಿದ್ರಿ. ಹ್ಞೂ ಹಾಂ ರೀ.
ಅದ ಅಷ್ಟೆಲ್ಲ ಲಾಭ ರೀ.
ಹಾಂ, ಲಾಭ ಲಾಭ ಅಂದ್ರೆ ಹೆಂಗೆ ರೀ, ಈಗ ನಾವು ಇದನ್ನು ಈಗ ತೆಗಿಬೇಕ್ರಲ್ಲ.
ಹ್ಞೂ ಹ್ಞೂ
ಹ್ಞೂ ನಾವು ಕೆಲಸ ಮಾಡಿ ತೆಗಿಬೇಕ್ರೆ ಕರೆಂಟ್ ಬಿಲ್ ತೆಗಿಬೇಕ್ರಿ.
ಹ್ಞೂ
ಅದು ಒಂದು ಐದು ಆರು ಸಾವಿರ ಕರೆಂಟ್ ಬಿಲ್ ಬರುತ್ತೆ ರೀ.
ಹ್ಞೂ
ಮುಂದೆ ಒಂದಿನ ಮೈನರ್ ಎಂಟು ಖರ್ಚು ಆಗಳು ಹಚ್ಚೋದು ಹಂಗೆ ಹಿಂಗೆ ಹೋದ್ರೆ ಭೀ ಒಂದು ಒಂದು ಬ್ಯಾಚ್ಗೆ ಒಂದು ಐವತ್ತು ರೂಪಾಯಿ ಉಳಿತೈತೆ ನೋಡ್ರಿ.
ಹ್ಞೂ ಹ್ಞೂ ಕಥಾ ಹೆಂಗ್ರಿ?
ಹ್ಞೂ ಕತ್ತದ್ರಿ ಇದಕ್ಕೆ ಈಗ ಒಂದು ನೂರು ಚೀಲ ಹೊಟ್ಟು ಹಾಕ್ತೇವೆ ರೀ.
ಕಥಾ ಮಾರ್ತ? ಹ್ಞೂ
ಒಂದು ನೂರು ಚೀಲ ಅಂದ್ರೆ ಒಂದು ನೂರ ಇಪ್ಪತ್ತು ರೂಪಾಯಿ ಚೀಲ ರೀ.
ಹ್ಞೂ
ಹನ್ನೆರಡು ಸಾವಿರ ರೂಪಾಯಿ ಆತ್ರಿ. ಹನ್ನೆರಡು ಸಾವಿರ ಆಯ್ತು ರೀ, ಹದಿನೈದು ಸಾವಿರ ಗುತ್ತಿ ಕೊಟ್ಬಿಡ್ತೇವೆ ರೀ.
ಹ್ಞೂ ಎಲ್ಲ ಹೊರಗೆ ತೊಗೊಂಡು ಹೋಕಾರ.
ಹ್ಞೂ ಅಂದ್ರೆ ನಾವು ಹೊರಗೆ ತೊಗೊಂಡ್ರೆ ಹದಿನೈದು ಸಾವಿರ ಕೊಡ್ತಾರೆ, ಬೇಡ ನಾವು ಹೊಲಕ್ಕೆ ಹಾಕಿ ಬಿಡ್ತೇವೆ.
ಹ್ಞೂ
ನಮ್ಮದು ನಾಲ್ಕು ಎಕರೆ ಜಮೀನು ಐತ್ರಿ, ನಾವು ಇಲ್ಲೇ ಉಪಯೋಗ ಮಾಡ್ಕೋತೀವಿ ರೀ.
ಹ್ಞೂ
ನಾವು ಯಾರು ಬೇಕಂದ್ರೆ ಕೊಟ್ಬಿಟ್ಟಿರ್ತೀವಿ.
ಅಣ್ಣ, current twenty four hours current ಹತ್ತಿದ್ರು ಅಂತ ಹೆಂಗೆ ಅಂತದ ಕರೆಂಟ್ ಅದು?
ಈಗ ರೀ ಗೋಲ್ಡ್ ಇತ್ತಂದ್ರೆ ರೀ ಬೇಕ್ರಿ.
ಹ್ಞೂ ಹ್ಞೂ
ಈಗ ಮರಿ ಬಂದಾಗ ಇಪ್ಪತ್ನಾಲ್ಕು ಜನ ಹತ್ತಂಗಿಲ್ಲ ರೀ, ನೈಟ್ ಮಾತ್ರ ಫುಲ್ ಬೇಕು ರೀ.
ಹ್ಞೂ
ಹ್ಞೂ ನೈಟ್ ಫುಲ್ ಬೇಕ್ರಿ. ಫುಲ್ ಅಂದ್ರೆ ನಮ್ಮದು ಈಗ ಹನ್ನೆರಡು ಎಚ್ ಪಿ ಸಂಕ್ಷನ್ ಐತ್ರಿ ಅದು.
ಹ್ಞೂ
ಹನ್ನೆರಡು ಎಚ್ ಪಿ ಐತ್ರಿ ಸಂಕ್ಷನ.
ಹ್ಞೂ
ಅದ್ರಾಗ ಈಗ ನಾವು ಕಂಟಿನ್ಯೂ ಕೊಡ್ತೇವೆ ರೀ. ಎಂಟು ಎಂಟು ಹದಿನೈದು ದಿವ್ಸ ಫುಲ್ ಎಲ್ಲ ಕರೆಂಟ್ ಫುಲ್ ಬೇಕು ರೀ.
ಹ್ಞೂ ಅಣ್ಣ, ಐದು ಸಾವಿರ ಮರಿಗೆ ಎಷ್ಟು ಬಲ್ ಹಚ್ತೀರ?
ಐದು ಸಾವಿರ ಮರಿದ್ದು ಅಂದ್ರೆ ಈಗ ನಾಲ್ಕು ಬೋರ್ಡಿಂಗ್ ಮಾಡಿರ್ತಾರೆ.
ಹ್ಞೂ
ಬೋರ್ಡಿಂಗ್ಕ ಎಂಟೆಂಟು ಬಲ್ ಅಂದ್ರೆ ಮೂವತ್ತೆರಡು ಬಲ್ ಇರ್ತಾವೆ ರೀ.
ಹ್ಞೂ
ಇದೇನ್ರಿ ಇದು ಒಂದು ಎಂಟು ದಿವ್ಸ ರೀ ಇದು.
ಹ್ಞೂ
ಎರಡು ಸಾವಿರ ತೆಗೆದಿವಿ ಅಂದ್ರೆ ಮುಗೀತ್ರಿ. ಮತ್ತೆ ಇನ್ವರ್ಟರ್ದು ಏನ್ ಇವು ನಮ್ಮ ಎಲ್ ಇ ಡಿ ಬಲ್ಲ ಒಂದು ಹತ್ತು ಹತ್ತು ಬಲ್ ಮ್ಯಾಗ ಪಾರ ಆದ್ರಿ.
ಹ್ಞೂ
ಬರೀ ಹಿಟ್ಟಿಂಗ್ ಸಂಬಂಧ ಅದು ಕರೆಂಟ್ ಒನ್ ಟೈಮ್ ಹೋದ್ರೆ ಭೀ ಅವು ಬ್ಯಾರಲ್ ಮಾಡ್ಕೊಂಡೇವ್ರಿ ಫಿಟ್ಟಿಂಗ್ ಸಲುವಾಗಿ.
ಹ್ಞೂ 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 ಹ್ಞೂ
ಮುಂದೆ ಗ್ಯಾಸ್ ಬೋರ್ಡ್ರ್ ಅದಾವ ರೀ, ಎಲ್ಲ ಅದನ್ನ ಯಾವ ಅದನ್ನ ಮಾಡ್ಕೋಬೇಕ್ರಲ್ಲ ವ್ಯವಸ್ಥೆ.
ಹ್ಞೂ
ಕರೆಂಟ್ ಮ್ಯಾಗ ವಿಶ್ವಾಸ ಇಡೋದಿಲ್ಲ ರೀ, ಯಾವಾಗ ಹೋಗ್ತಾವ ಗೊತ್ತಾಗಲ್ಲ ಹ್ಞೂ
ಎಷ್ಟು ಮರಿಗೆ ಎಷ್ಟು ಬಾಂಡೆ ಆಗ್ತಾವ್ರಿ ಇವು ಪೀಡ್ ತಿನ್ನುವ?
ಸರ್ ಇವ್ರಿ ಈ ಫೀಡರ ಒನ್ನೂರ ಇಪ್ಪತ್ತು ಅದಾವ ರೀ, ಐದು ಸಾವಿರ ಸ್ಕ್ವೇರ್ ಫುಟ್ ರೀ.
ಹಾಂ. ಹ್ಞೂ
ಡ್ರಿಂಕರ ಒನ್ನೂರ ಇಪ್ಪತ್ತು ರೀ.
ಹಾಂ.
ಮುಂದೆ ಅವ ಸಣ್ಣಾಗಿದ್ದಾಗ ಚಿಕ್ಕ ಡ್ರಿಂಕರ ಚಿಕ್ಕ ಫೀಡರ್ ಅಂತ ಯಾವ ಇರ್ತಾವೆ ರೀ, ಅವ ಎಂಬತ್ತು ಎಂಬತ್ತು ಅದಾವ ರೀ.
ಹ್ಞೂ ಹ್ಞೂ
ಅವ ಎರಡು ದಿವ್ಸ ರೀ, ಒಂದು ಹತ್ತು ಹತ್ತು ಹದಿನೈದು ದಿವ್ಸ ರೀ.
ಹ್ಞೂ
ಅವು ತೆಗ್ದೀವಿ ಅಂದ್ರೆ ಮತ್ತೆ ಇವನ್ನ ಜೋಡ್ಸ್ಕೊಂಡ್ ಬಿಟ್ಟಿರ್ತೀವಿ.
ಹ್ಞೂ ಇವು ಒಂದ್ರ ಅಂದ್ರೆ ಒಂದಕ್ಕೆ ಎಷ್ಟು ಗ್ಯಾಪ್ ಐತ್ರಿ?
ಇವು ಮೂರು ಮೂರು ಫುಟ್ ಐತ್ರಿ.
ಹ್ಞೂ
ಮುಂದೆ ಒಂದು ಫೀಡ್ರಿ, ಒಂದು ನೀರ ಹಿಂಗೆ ಇದನ್ನೈತ್ರಿ.
ಹ್ಞೂ ಹ್ಞೂ
ಹಿಂಗೆ ಈಗ ಅದ್ಮಸ್ ಒಂದು ಒಂದು ನಾಲ್ಕು ಲೈನ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಇದು ಕರೆಕ್ಟ್ ಮೂರು ಮೂರು ಫುಟ್ ಐತ್ರಿ. ಹಿಂಗೆ ಮೂರು ಫುಟ್ ಬಂದು ಇಟ್ಟಿವ್ರಿ. ಮತ್ತು ಅವಕ್ಕೆ ಜರ ಲಗೆ ಲಗೆ ಸಿಗ್ಬೇಕ್ರಿ ನೀರ ಕಾಳ, ಅದ್ರ ಸಂಬಂಧ ಹಿಂಗೆಲ್ಲ ಇದು ಮಾಡ್ಕೊಂಡು ಸ್ಟ್ಯಾಂಡ್ ಹತ್ತು ರೂಪಾಯಿ ಇಲ್ಲ ಇವು ಸ್ಟ್ಯಾಂಡ್ಗಳು ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವು ತಳಗೆ ಇಟ್ಟಿವಿ ಅಂದ್ರೆ ಈ ನೀರು ಬಿತ್ತು ಮಾಡ್ತು ಬಾದ ಆತ್ರಿ.
ಹ್ಞೂ
ಅದಕ್ಕೆಲ್ಲ ಪೈಲ ಮೂರು ಸ್ಟ್ಯಾಂಡ್ ಮಾಡ್ಕೋಬೇಕ್ರಿ. ಫೀಡ್ ಅಂತ ಅದ ಇದು ಮಾಡ್ಕೋದ್ರಲ್ಲ.
ನಾ ಒಂದು ದಿನಕ್ಕೆ ಎಷ್ಟು ಟೈಮ್ ಕೆಲಸ ಮಾಡ್ತಾರಣ್ಣ?
ನಾವು ಮುಂಜಾನೆ ಆರು ಗಂಟೆಗೆ ಎಲ್ಲ ರ್ಯಾಕಿಂಗ್ ಮಾಡ್ಕೋಬೇಕ್ರಿ.
ಹ್ಞೂ ಹ್ಞೂ
ಮುಂದೆ ಫೀಡ್ ಹಾಕೋಬೇಕ್ರಿ, ಇವು ಬಾಂಡೆ ಎಲ್ಲ ತೊಳ್ಕೊಬೇಕ್ರಿ. ಮುಂದೆ ಸಾಯಂಕಾಲ ಮತ್ತೆ ಐದಾರು ಗಂಟೆಗೆ ಮತ್ತೆ ಫೀಡ್ ಹಾಕ್ತೇವ್ರಿ.
ಹ್ಞೂ
ಫೀಡ ಮತ್ತೆ ಇದು ಮತ್ತೆ ಏನು ಕೆಲಸ ಐತಿ ಮುಂಜಾನೆ ಒಂದು ತಾಸು ಒಂದು ಒಂದು ಎರಡು ತಾಸು ಚೇಂಜ್ ಒಂದು ಎರಡು ತಾಸು ಆದ್ರೆ ಕೆಲಸ ಮುಗಿದ್ರಿ. ಚತ್ತಕ್ಕಂತ ಇದ್ರ ಧ್ಯಾನ ಮಾಡಲ್ಲ ರೀ.
ಹ್ಞೂ ದಿನದಾಗ ಒಂದು ನಾಲ್ಕು ತಾಸು ಟೈಮ್ ಹಿಡಿತೈತೆ.
ಹಾಂ, ನಾಲ್ಕು ತಾಸು ರೀ. ಮುಂಜೆ ಮುಂಜಾನೆ ಒಂದು ಎರಡು ತಾಸು, ಸಾಯಂಕಾಲ ಒಂದು ಎರಡು ತಾಸು ರೀ.
ಹ್ಞೂ
ಮುಂದೆ ಮಧ್ಯಾಹ್ನದಾಗ ಮತ್ತೆ ನಾವು ಹೊಲಗಳದಾಗ ಎಲ್ಲ ಕೆಲಸ ಮಾಡ್ಕೋಬೋದು.
ಹ್ಞೂ
ಮುಂದೆ ಅಷ್ಟರ ಆಟ ಆದ್ರೆ ಮುಗೀತ್ರಿ, ಮತ್ತೇನು ಇರ್ತೈತೆ.
ಹ್ಞೂ
ಮುಂದೆ ಮರಿ ಬಂದಾಗ ಒಂದು ಹದಿನೈದು ದಿವ್ಸ ಮಾತ್ರ ಕಂಟಿನ್ಯೂ ಶೆಡ್ದಾಗ ರೀ. ಅವು ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ಅವನ್ನ ಅವಕ್ಕೆ ಎಬ್ಸ್ಕೊತ ಫೀಡ್ ಹಾಕೋತಿರ್ಬೇಕು ರೀ.
ಹ್ಞೂ
ಹ್ಞೂ ಇಲ್ಲಾರ ಉಳ್ದ ಟೈಮ್ದಾಗ ಏನೈತ್ರಿ ಖುಲ್ಲಾ ನಡೀತ್ರಿ.
ಹ್ಞೂ
ಹ್ಞೂ ಒಂದು ಹದಿನೈದು ಇಪ್ಪತ್ತು ದಿವಸ ಆತ್ರಿ.
ಹ್ಞೂ
ಮುಂದೆ ಅವತರ ಅವತರ ಎಲ್ಲ ತಾನು ಕಾಳ್ದಿರ್ತಾರೆ. ಮುಂಜಾನೆ ಸಾಯಂಕಾಲ ಮಾಡ್ರಿ ಮುಗೀತು.
ಅಣ್ಣ, ಇದು ಕಂಪ್ನಿಗೆ ಇದು ಮಾಡ್ಬೇಕಾದ್ರೆ ಅಗ್ರಿಮೆಂಟ್ ಅದು ಏನು ಮಾಡ್ಕೋಬೇಕ್ರಿ?
ಅಗ್ರಿಮೆಂಟ್ ಮಾಡ್ಕೋಬೇಕ್ರಲ್ಲ.
ಹ್ಞೂ
ಎನ್ ಒ ಸಿ ಹೊಲದ ಓದ್ತಾರೆ ರೀ, ಬೌಂಡ ಚೆಕ್ಕ ನಮಗೆಲ್ಲ ಪಾಸ್ಬುಕ್ ತೊಗೋತಾರೆ.
ಹ್ಞೂ ಹ್ಞೂ
ಪಂಚಾಯತ್ ಎನ್ ಒ ಸಿ ಶೆಡ್ ಓದ್ತಾರ ಕೊಡ್ಬೇಕು ರೀ.
ಹ್ಞೂ
ಮುಂದೆ ರೋಡ್ ಡಾಂಬರ್ ಕರೆಕ್ಟ್ ರೋಡ ಬೇಕು ರೀ.
ಹ್ಞೂ
ರೋಡ್ ರೀ, ಕರೆಂಟ, ನೀರ ಮೂರು ಅವ್ರು ಪೂರ ಅವ್ರಿಗೆ ನಾವು ಕೊಡ್ಬೇಕು ರೀ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಆಲ್ರೆಡಿ ಫಾರ್ಮ್ ಕಟ್ಟಿದ ಬಳಿಕ ಅಂತ ಇದು ಮಾಡ್ತಾರ ಅವ್ರಕ್ಕೆ ಫಾರ್ಮ್ ಕಟ್ಟಾಕ ಲೋನ್ ಅದು ಮಾಡ್ಕೊಡ್ತಾರೆ.
ಏ ಏ ಲೋನ್ ಅದು ಏನಿಲ್ಲ ರೀ.
ಹಾಂ
ನಾವೆಲ್ಲ ಸ್ವಂತ ಮಾಡ್ಕೊಂಡ್ಮೇಲೆ ಅದು ಅಗ್ರಿಮೆಂಟ್ ಅವ್ರು ಕೊಡೋರ್ರಿ.
ಹ್ಞೂ ಹ್ಞೂ
ಹ್ಞೂ ಇಲ್ಲ ನಾವು ಸ್ವಂತ ಮಾಡೋರ್ದು ನಮ್ದು ಮಾಡ್ಕೋಬೋದ್ರೆ.
ಹ್ಞೂ
ಈಗ ಅವ್ರಿಗೆ ಅಂತ ಕೋಳಿ ಹೋದ್ರಂದ್ರೆ ಅವ್ರಿಗೆ ನಮ್ಗೆ ಏನು ಸಂಬಂಧ ಇಲ್ಲ.
ಹಾಂ
ಈಗ ಅಗ್ರಿಮೆಂಟ್ ಇರ್ತಾವ್ರಿ, ಕೋಳಿ ಮಾಲ್ ಇರ್ತದ ಅವ್ರದ್ದು ಇರ್ತದ್ರಿ.
ಹ್ಞೂ
ಅದು ಹೋದ್ಮೇಲೆ ನಮ್ಗೆ ಏನು ಸಂಬಂಧ ಇಲ್ಲ.
ಅಣ್ಣ, ಆಯ್ತು, ನಾವು ಪ್ರೈವೇಟ್ ಹೊರಗೆ ಕೊರಕ್ಕೆ ನೀಡುದಿಲ್ಲ ರೀ ಕೋಳಿಗಳು?
ಏ ಇಲ್ಲ ಇಲ್ರಿ, ಅವ್ರ ಕಂಪ್ನಿ ಮಾಲ್ ಐತ್ರಿ, ಅವ್ರ ಅಗ್ರಿಮೆಂಟ್ ಇರ್ತಾವ್ರಿ.
ಹಾಂ ಹಾಂ
ಅವ್ರು ಕರೆಕ್ಟ್ ಮರಿ ಬಿಟ್ಟು ಡೈಲಿ ಡೈಲಿ ವಿಸಿಟ್ ಮಾಡ್ತಾರ ಅವ್ರು.
ಹಾಂ
ಮುಂದೆ ಎಟ್ ಕಮ್ಮಿ ಮೈನಸ್ ಎಟ್ ಸದ್ದಾವ ಮೈನಸ್ ಹಾಕೋತ ಹೋಗಿ ಲಾಸ್ಟ್ ಅಟ್ ಉಳಿಬೇಕ್ರಿ.
ಹಾಂ
ಅಟ್ ಉಳಿಲಿಲ್ಲ ಅಂದ್ರೆ ಮುಂದೆ ಅದು ಏನ್ ಇದಿರ್ತೈತಿ ಅದು ನಮ್ಮ ಪೇಮೆಂಟ್ದಾಗ ಕಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಹ್ಞೂ ಈಗ ಲಾಸ್ಟ್ ಹೋಗಿ ಅವ್ರ ನಮಗೆ ಶಾರ್ಟೇಜ್ ಬಿದ್ದು ಅಂದ್ರೆ ರೀ, ಒಂದು ಕೋಳಿಗೆ ಮುನ್ನೂರು ಐತಿ ರೊಕ್ಕ ಕಟ್ ಮಾಡಿ ಬಿಡ್ತಾರೆ ಅವ್ರು.
ಹ್ಮ್. ಹ್ಮ್.
ಹ್ಞೂ
ಈ ಸಿಂಟೆಕ್ಸ್ ಎಷ್ಟು ಲೀಟರ್ ಅದ?
ಈಗ ರೀ ಐದುನೂರು ಆಚೆ ಕಡೆ ಒಂದು ಸಾವಿರ ಐತಿ, ನಡು ಹದಿನೈದು ನೂರು ಐತ್ರಿ.
ಹಾಂ.
ಮುಂದೆ ಅದ ಈಗ ಅವು ಅವ್ರ ತುಂಬಿ ಈಗ ಸಣ್ಣಗಿದ್ದಾಗ ಅಟ್ಟ ತಡೆ ಹತ್ತಾರ ನೀರು, ಅವು ತುಂಬಂಗಿಲ್ಲ ರೀ.
ಹ್ಮ್.
ಈಗ ನಡು ಬಂದು ಎಲ್ಲ ಈಗ ಸದ್ಯ ಹತ್ತಾರ ನೀರು.
ಹ್ಮ್.
ಇನ್ನು ನಾವು ಹೆಚ್ಚು ಹೆಚ್ಚಿಗೆ ಬಂಜಾರ ಹೆಚ್ಚಿಗೆ ಮಾಡ್ಕೊಂಡಿವ್ರಿ, ಯಾಕಂದ್ರೆ ಕರೆಂಟ್ ಹೋಯ್ತು ಮಾಡ್ತು ಸಿಲ್ಲಕ್ಕೆ ಒಂದು ಒಂದು ದಿವ್ಸ ನೀರು ಹೋಗಂಗ್ರಿ ಮಾಡ್ಕೊಂಡ್ಬಿಡ್ತಾರಲ್ಲ.
ಹ್ಮ್. ಅಣ್ಣ ಏನ್ರಿ ಅದ?
ಇದು ನಾವು ಕೈಲಿ ತಟ್ ಜಬ್ ಜಬ್ಸ್ತಾರ ಅಂದ್ರೆ ಕೈಲಿ ಎಬ್ಸಕ ಮಳಿ ಪಳಿ ಬತ್ರ ಅಡ್ಚಣೆ ಆತೇಳ್ರಿ.
ಹಾಂ. ಹ್ಮ್.
ಇದು ಗೇರ್ ಮಾಡ್ಕೊಂಡಿವ್ರಿ ನಾವು.
ಹ್ಮ್.
ಒಮ್ಮೆ ಒಮ್ಮೆ ಎಬ್ಬಿಸಿ ಬಿಟ್ಟು ಅಂದ್ರೆ ಆಟೋಮೆಟಿಕ್ ಎಲ್ಲನ ದಂಡ ತಗ ಎಲ್ಲ ಪ್ಯಾಕ್ ಆಗಿಬಿಡುತ್ತೆ.
ಹ್ಮ್.
ಆಚೆಗೆ ಸೈಡ್ ಒಂದು ಈಚೆಗೆ ಸೈಡ್ ಒಂದು ಎರಡು ಮಾಡಿ ಬಿಡಿದ್ರೆ ಅಂದ್ರೆ ಒಮ್ಮೆ ಎಕ್ಕಲ್ಕೆ ಒಮ್ಮೆ ಎಬ್ಸಂಗೆ ಮಾಡಿದ್ವಿ ನಾವು. ಮತ್ತೆ
ಅಣ್ಣ ಯುವಕರಿಗೆ ಏನು ಹೊಸದಾಗಿ ಮಾಡೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಹೊಸ ಮಾಡ್ರಿ, ಏ ಮಾಡ್ರಿ, ಲಾಭ ಐತಿ, ಚಲೋ ಐತ್ರಿ.
ಹ್ಮ್. ಹ್ಮ್.
ಇದು ಕೃಷಿ ಕಿಸಾನ್ ಯೋಜನೆ ಐತೆ, ಮುಂದೆ ಎಲ್ಲ ಸ ಎಲ್ಲ ಸಹಕಾರ ಬೈತ್ರಿ ಅದಕ್ಕೆ ಮಾಡಿ ಲಾಭ ಮಾಡ್ಕೋಬೋದ್ರಿ.
ಹ್ಮ್. ಹ್ಮ್. ಹ್ಮ್.
ನಾವು ಇದೇ ಶೆಡ್ ಮ್ಯಾಗ ಈಗೆಲ್ಲ ನಾವು ಚಲೋ ಮಾಡ್ಕೊಂಡಿರು.
ಹ್ಮ್.
ಹ್ಞೂ ಎರಡು ಸಾವಿರ ಹನ್ನೊಂದರಿಂದ ಒಂದು ಎರಡು ಎಕರೆ ಜಮೀನು ತೊಗೊಂಡಿರಿ, ಮನೆ ಕಟ್ಕೊಂಡಿವಿ, ಬಾವಿ ಬೋರ್ ಎಲ್ಲ ಇದ್ರ ಮ್ಯಾಗ ನಾವು ಹಂಗೆ ಅವಾಗಿಂದ ಮಾಡ್ಕೊಂಡು ಬಂದೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಹ್ಞೂ.